ಕೃಷ್ಣಾ ನದಿಯಲ್ಲಿ ಮುಳುಗಿದ ಕಬ್ಬು ತುಂಬಿದ ಟ್ರ್ಯಾಕ್ಟರ್. ಬೋಟ್ ಮೂಲಕ ಕಬ್ಬು ತುಂಬಿದ ಟ್ರ್ಯಾಕ್ಟರ್ ಸಾಗಿಸುವ ವೇಳೆ ಅವಘಡ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕಂಕಣವಾಡಿ ಗ್ರಾಮದ ನಡುಗಡ್ಡೆಯಿಂದ ಕಬ್ಬು ತುಂಬಿಕೊಂಡು ಕೃಷ್ಣಾ ನದಿಯಲ್ಲಿ ಕಬ್ಬು ತುಂಬಿದ ಟ್ರ್ಯಾಕ್ಟರ್ ಅನ್ನ ನಾವೆ ಮೂಲಕ ದಾಟಿಸಿಕೊಂಡು ಕಂಕಣವಾಡಿ ಗ್ರಾಮಕ್ಕೆ ಬರುವಾಗ ಬೋಟ್ ಮುಳುಗಿ ಟ್ರ್ಯಾಕ್ಟರ್ ನೀರಿನಲ್ಲಿ ಬಿದ್ದಿರುವ ಘಟನೆ ನಡೆದಿದೆ. ಕಂಕಣವಾಡಿ ನಡುಗಡ್ಡೆಯಿಂದ ಪ್ರತಿ ವರ್ಷ ಸರಿಸುಮಾರು ಹದಿನೈದು ಸಾವಿರದಿಂದ ಇಪ್ಪತ್ತು ಸಾವಿರ ಟನ್ ಕಬ್ಬನ್ನ ನಡುಗಡ್ಡೆಯಿಂದ ಕಂಕಣವಾಡಿ ಗ್ರಾಮಕ್ಕೆ ದಾಟಿಸಲು ಮತ್ತು ಅವರ ಬದುಕು ಕಟ್ಟಿಕೊಳ್ಳಲು ಬೋಟನ್ನು ನಂಬಿಕೊಂಡು ನಡುಗಡ್ಡೆಯ ಜನ ಜೀವನ ಸಾಗಿಸುತ್ತಾ ಇದ್ರು. ಆದರೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಬ್ಬು ಸಾಗಾಣಿಕೆ ಮಾಡುವಾಗ ಎಂಟು ಟನ್ ಕಬ್ಬನ್ನು ತೆಗೆದುಕೊಂಡು ಸಾಗಾಣಿಕೆ ಮಾಡುವಾಗ ಬೋಟಿಗೆ ರಂಧ್ರ ಬಿದ್ದಿರುವುದನ್ನು ಕಂಡು ಚಾಲಕನ ಸಮಯ ಪ್ರಜ್ಞೆಯಿಂದ ಕೃಷ್ಣಾ ನದಿ ದಡ ಸೇರುವ ಹಂತದಲ್ಲಿರುವಾಗ ಕಬ್ಬು ತುಂಬಿದ ಟ್ರ್ಯಾಕ್ಟರ್ ಸಹಿತ ಬೋಟ್ ಮುಳುಗಿದೆ. ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ವರದಿ ಮುತ್ತು ಮಹೇಶವಾಡ್ಗಿ, ಬಾಗಲಕೋಟೆ.
ಕಂಕನವಾಡಿ ಗ್ರಾಮದಲ್ಲಿ ಇದೊಂದು ಕೃಷ್ಣಾ ನದಿಯಲ್ಲಿ ನಡೆದಂತ ಅನಾಹುತಕ್ಕೆ ಸರ್ಕಾರ ಬಹಳ ನೇರವಾಗಿ ಹೊಣೆ ಆಗ್ಬೇಕಾಕತಿ. ಯಾಕಂದ್ರ ಈಗಾಗಲೇ ಹತ್ತಾರು ವರ್ಷಗಳಿಂದ ನಮ್ಮ ಬೇಡಿಕೆ ಇರುವುದರಿಂದ ಯಾವ ಬೇಡಿಕೆಗೂ ಸರ್ಕಾರ ಸ್ಪಂದಿಸಿಲ್ಲ. ಆದ ಕಾರಣ ಈಗ ನಿನ್ನೆ ರಾತ್ರಿ ಒಂದು ದೊಡ್ಡ ಅನಾಹುತ ತಪ್ಪಿದೆ ನಮ್ಮಲ್ಲಿ. ಏನಪ್ಪ ಅನಾಹುತಪ್ಪ ಅಂದ್ರೆ, ನಾವು ನದಿ ಒಳಗೆ ಎರಡು ಬೋಟ್ ಜೋಡಣೆ ಮಾಡಿಕೊಂಡು ವರ್ಷ ಒಂದು ಹತ್ತರಿಂದ ಹದಿನೈದು ಸಾವಿರ ಟನ್ ಕಬ್ಬು ನಾವು ದಾಟಿಸುವಂತ ವ್ಯವಸ್ಥೆ ಮಾಡಿಕೊಂಡು ಸರ್ಕಾರದ ಗಮನಕ್ಕೆ ಪದೇ ಪದೇ ಅದನ್ನ ತಂದ ನಾವು ರೈತರ ಬದುಕಲಾಕಿದೊಂದು ದಾರಿ ಮಾಡ್ಕೊಂಡಿದ್ವಿ. ಆ ದಾರಿ ಮುಖಾಂತರ ನಾವು ಮಾಡ್ಲಕ್ಕಾಗೆ ಈಗ ಇವತ್ತಿನ ದಿನಮಾನದೊಳಗೆ ನಿನ್ನೆ ನಮ್ಮ ಬೋಟ ಒಂದು ನಡು ನೀರಲ್ಲಿ ಬಂದ ಒಡೆದು ಬಿಟ್ಟದ. ಆ ಬೋಟ್ ಒಡೆದ್ರ ದಸಿಂದ ಈ ಕಬ್ಬಿನ ಲೋಡ ಈ ನಾವು ಬೋಟ್ ನಡೆಸುವಂತ ವ್ಯಕ್ತಿ ಏನ್ ಮಾಡಿದ, ಒಂದು ಜಾಣತನದಿಂದ ಯಾವುದೋ ಒಂದು ಪರಿಸ್ಥಿತಿಲೇ ತಂದು ಈ ಒಂದು ದಡಕ್ಕೆ ಸೇರಿಸ್ಕೊಂಡ ಆ ಕಬ್ಬಿನ ಗಾಡಿ, ಕಬ್ಬಿನ ಟ್ರ್ಯಾಕ್ಟರ್ ಈ ದಾಂಡಿಗೆ ತಂದು ಕೇರಿಂದ ಅದನ್ನ ಸಹಾಯ ಮಾಡ್ಯಾನ ನಮಗೆ. ಆದ್ರೆ ಈ ಪ್ರಕಾರ ಇದನ್ನ ಈ ನಾವು ನಾಲ್ಕಾರು ವರ್ಷ ಆತು ನಾವು ನಾವು ಹೇಳ್ಕೊತಾನೆ ಕೇಳ್ಕೊತಾನೆ ಪದೇ ಪದೇ ಎಲ್ಲರಿಗೂ ನಾವು ಇದು ಮಾಡಿದೀವಿ. ಎಲ್ಲಾರು ಸದನದಾಗ ಚರ್ಚೆಯನ್ನು ಮಾಡ್ಯಾರ, ಲಕ್ಷ್ಮಣ್ ಸಾವ್ಕಾರ ಮಾಡ್ಯಾರು, ಶರಣು ಸರ್ಕಾರ ಮಾಡ್ಯಾರು. ಆದ್ರೆ ಚರ್ಚೆದಾಗ ಅಷ್ಟೇ ಐತಿ, ಆದ್ರೆ ಕ್ರಿಯಾ ಯಾವುದು ಪರಿಕ್ರಿಯೆ ಆಗವಲ್ದ. ಆದ ಕಾರಣ ಸರ್ಕಾರಕ್ಕೆ ನಾವು ಒಂದು ಕಂಕನವಾಡಿ ಗ್ರಾಮಸ್ಥರು ಎಲ್ಲರೂ ಕೂಡಿ ಮನವಿ ಮಾಡೋದು ಏನಂದ್ರ, ಈಗ ಆಗುವಂತ ಅನಾಹುತಕ್ಕ ಬಹಳ ಇದರ ನಮ್ದು ದಿನ ಬಾಳೆನ ಇಲ್ಲೇ ಐತಿ. ಆ ಈ ಆಗುವಂತ ಅನಾಹುತ ತಪ್ಪಿಸ್ಲಾಕ ನಮಗೊಂದು ಶಾಶ್ವತವಾದಂತ ಒಂದು ಪರಿಹಾರ ಸರ್ಕಾರ ನಿಯೋಜನೆ ಮಾಡ್ಬೇಕು ಅನ್ನುವಂತ ಮಾತನ್ನ ಹೇಳಿ.
ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕಂಕನವಾಡಿ ಗ್ರಾಮದಲ್ಲಿ ಇವತ್ತೊಂದು ಅನಾಹುತ ಒಂದು ಕೆಲಸ ಆಗೈತಿ. ಏನಪ್ಪಾ ಅಂದ್ರೆ, ನಾವು ಬೋಟ್ಗಳು ಜೋಡಣೆ ಮಾಡಿದ್ವಿ ಎರಡು ಒಂದು ನಾಲ್ಕೈದು ವರ್ಷ ಆತ್ ನಾವು ಬೋಟ್ ಜೋಡಣೆ ಮಾಡಿ ಕಬ್ಬು ದಾಟ್ಸಾಕತ್ತಿದ್ವಿ. ಕಬ್ಬು ದಾಟಿಸುವ ಹೊತ್ನ್ಯಾಗ ಒಂದು ಬೋಟ್ ಹಳಿದಾಗಿತ್ತು. ಹಳಿದಾಗಿ ಬೋಟ್ ಒಡೆದ ನಡವಳ್ಯಾಗ ಕಬ್ಬು ಏನೋ ಮುಳುಗುದು, ಏನೋ ಚಾಲಕ ಸಹಾಯದಿಂದ ಏನೋ ಅವ್ರ ಮುಂಜಾಗ್ರತೆಯಿಂದ ತಂದ ದಡಕ್ಕೆ ಹಚ್ಚಿ ದಂಡ್ಯಾಗ ನಮ್ಮ ಕಬ್ಬಿನ ಲೋಡ ಟ್ರ್ಯಾಕ್ಟರ್ ಎರಡೂ ಮುಳುಗ್ಯಾವು. ಮುಂದೆ ಇದು ಏನೈತೆ, ಇದು ವರ್ಷ ನಮಗೆ ಇದು ನಾವು ಯಾವತ್ತು ಸಾವು ಬದುಕಿನ ಜೊತೆನೇ ಹೋರಾಟ ಮಾಡಕತ್ತಿದ್ವಿ. ಇದು ಎಲ್ಲ ಸರ್ಕಾರಕ್ಕೆ ಗೊತ್ತಿದ್ರು ಸಹ ಕಂಕನವಾಡಿ ನಿರ್ಲಕ್ಷ್ಯ ಮಾಡಕತ್ಯಾರ. ಸದನದಲ್ಲಿ ನಮ್ಮ ಉತ್ತರ ಕರ್ನಾಟಕದ ಶಾಸಕರಾಗಲಿ ಸಚಿವರಾಗಿ ಎಲ್ಲರೂ ಇದಕ್ಕೆ ಒತ್ತು ಕೊಟ್ರು ಸದಕ್ಕೆ ಸರ್ಕಾರ ಯಾವುದು ಕೇರ್ ಅನ್ನುವಲ್ಲ. ಅದಕ್ಕೆ ದಯವಿಟ್ಟು ನಾವು ಕೈ ಮುಗಿದ ಸರ್ಕಾರ ಕೇಳ್ಕೊತೀವಿ, ಇಲ್ಲಿ ಏನೋ ಮನುಷ್ಯರ ಅನಾಹುತ ಆಗೋದು, ಏನೋ ಚಾಲಕನ ಒಂದು ಮುಂಜಾಗ್ರತೆಯಿಂದ ಯಾವ ನಮ್ಮ ಕಾರ್ಮಿಕರಾಗಲಿ ಮುಂದೆ ನಮ್ಮ ಇವೆಲ್ಲ ಟ್ರ್ಯಾಕ್ಟರ್ ಕಬ್ಬ ಎಲ್ಲ ನಡುವಳ್ಯಾಗ ಮುಳುಗುದಿದು, ಏನೋ ಒಂದು ಚಾಲಕನ ಮುಂಜಾಗ್ರತೆ ಅಂತ ದಡಕ್ಕೆ ಬಂದ ಇಲ್ಲೇ ದಡಕ್ಕೆ ಮುಳುಗೈತಿ. ಮತ್ತು ಈ ಸದ್ಯ ನಮ್ಗೆ ಅದು ಕಬ್ಬ ನಾವೊಂದು ಆರು ಸಾವಿರ ಟನ್ ಕಬ್ಬು ಐತೆ ಆಚೆ ಕಡೆ. ಅದು ಕಬ್ಬ ಸದ್ಯ ಗರಿ ತೆಗೆದ ಒಣಗಾಕೈತೈತಿ. ಅದನ್ನು ನಾವು ಸದ್ಯ ಸಾಗಿಸ್ಬೇಕಾದ್ರೆ ನಮ್ಗೆ ಇನ್ನೊಂದು ಬೋಟ್ ಇಲ್ಲ, ಇದು ಬೋಟ್ ಒಡೆದೈತಿ ಅದು. ಅದಕ್ಕೆ ನಮ್ಗೆ ತಾತ್ಕಾಲಿಕ ದಯವಿಟ್ಟು ಈ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಶಾಸಕರಾಗಲಿ ಮಂತ್ರಿಗಳಾಗಲಿ ಏನೈತಿ ನಮ್ಗೆ ಆಚೆ ಕಡೆ ಕಬ್ಬು ಈಚೆ ಕಡೆ ದಾಟ್ಸುವಂಥ ವ್ಯವಸ್ಥೆ ತಾತ್ಕಾಲಿಕ ಒಂದು ಬೋಟ್ಗಳು ಕೊಡ್ಬೇಕು. ಮುಂದೆ ನಮ್ಗೆ ಮುಂದಿನ ದಿನಗಳಲ್ಲಿ ಒಂದು ಐದಾರ ನಮ್ಗೆ ಒಂದು ಬ್ರಿಡ್ಜ್ ಕಟ್ಟಿ ಕೊಡ್ಬೇಕು. ವಾಲಿಪ ಅಂದ್ರೆ ನಮ್ಗೊಂದು ಬಾರ್ಜ್, ನಮ್ಗೆ ಒಂದು ಸುಸಜ್ಜಿತವಾದ ಒಂದು ದೊಡ್ಡ ಬೋಟ ಅದನ್ನ ಮಾಡಿಸ್ಕೊಡ್ಬೇಕಂತೇಳಿ ಕೇಳ್ಕೊತೀವಿ. ಮತ್ತು ಮಾಡಿಸಿ ಕೊಡತ್ತೇಳಿ ನಾವು ನಾಲ್ಕೈದು ವರ್ಷ ಆತು ಹೇಳಕತ್ರು ಅದು ಬರೇ ಬರೇ ಫೈಲ್ದಾಗ ಐತಿ, ಅದ್ರ ಮುಂದೆ ಯಾವುದು ಕೆಲಸ ನಡೆಯುವಲ್ದು ಅದು.